ಬೆಂಗಳೂರಿನ ಸುಂದರವಾದ ಬಂಗಲೆಯ ವರಾಂಡದಲ್ಲಿ ರೇಷ್ಮೆಯ ಕುರ್ಚಿಯಲ್ಲಿ ಕುಳಿತು ಗಾಯತ್ರಿ ಹೊರಗೆ ನೋಡಿದಳು. ಕಾರ್ ಪೋರ್ಚ್ನಲ್ಲಿ ಹೊಸ ಕಾರು ಹೊಳೆಯುತ್ತಿತ್ತು. ಮನೆಯ ಒಳಗಡೆ ಹವಾನಿಯಂತ್ರಕದ ತಂಪಾದ ಗಾಳಿ ಮತ್ತು ಸುಗಂಧ ತುಂಬಿತ್ತು. ಅವಳ ತಂದೆ ರಘುನಾಥ್ ರಾವ್ ಒಬ್ಬ ಹಿರಿಯ ಸರ್ಕಾರಿ ಅಧಿಕಾರಿಯಾಗಿದ್ದರು. ಅವರಿಗೆ ಎಲ್ಲ ವಿಷಯಗಳಲ್ಲೂ ಉನ್ನತ ಪ್ರಭಾವವಿತ್ತು. ಆ ಹಣ ಮತ್ತು ಪ್ರಭಾವದಿಂದಾಗಿ ಅವರ ಏಕೈಕ ಪುತ್ರಿ ಗಾಯತ್ರಿ ಒಂದು ಸಾಮಾನ್ಯ ಹುಡುಗಿಯಿಂದ ಅರಮನೆಯ ರಾಜಕುಮಾರಿಯಂತೆ ಬೆಳೆದಳು. ಆಕೆಯ ಸುತ್ತಲೂ ಯಾವಾಗಲೂ ಹಣದ ಹೊಳಪು ಇತ್ತು. ಅದನ್ನೇ ನೋಡಿ ಅವಳು ಬೆಳೆದದ್ದು. ಚಿಕ್ಕಂದಿನಿಂದಲೂ ಅವಳು ಬಯಸಿದದೆಲ್ಲವೂ ಒಂದೇ ಮಾತಿನಲ್ಲಿ ಆಕೆಯದಾಗುತ್ತಿತ್ತು. ಚಿನ್ನದ ಆಭರಣಗಳು, ದುಬಾರಿ ಬಟ್ಟೆಗಳು, ವಿದೇಶಿ ಪ್ರವಾಸಗಳು. ಆಕೆಯ ಜೀವನ ಒಂದು ಕನಸಿನಂತಿತ್ತು. ಈ ಐಷಾರಾಮಿ ಜೀವನ ಅವಳನ್ನು ಇನ್ನಷ್ಟು ಅಹಂಕಾರಿಯನ್ನಾಗಿ ಮಾಡಿತು. ಹಣವೇ ಈ ಜಗತ್ತಿನಲ್ಲಿ ದೊಡ್ಡ ಶಕ್ತಿ ಮತ್ತು ಹಣವಿಲ್ಲದವರು ಸಾಮಾನ್ಯರು ಎಂದು ಅವಳು ನಂಬಿದಳು. ಅವಳು ವಿದ್ಯಾಭ್ಯಾಸದಲ್ಲೂ ತುಂಬಾ ಜಾಣೆಯಾಗಿದ್ದಳು. ಯೂನಿವರ್ಸಿಟಿ ಕಾಲೇಜಿನಲ್ಲಿ ಗಾಯತ್ರಿಯಂತಹ ಶ್ರೀಮಂತ ಮತ್ತು ಸುಂದರವಾದ ಹುಡುಗಿ ಮತ್ತೊಬ್ಬರಿರಲಿಲ್ಲ. ಆಕೆಯ ಸುತ್ತಲೂ ಅನೇಕ ಸ್ನೇಹಿತರಿದ್ದರೂ ಯಾರೂ ಅವಳ ಹೃದಯವನ್ನು ಪ್ರವೇಶಿಸಲಿಲ್ಲ. ಅವರಿಗೆ ಅವಳ ಜೊತೆ ಸಂತೋಷವಾಗಿರಲು ಮಾತ್ರ ಆಸಕ್ತಿ ಇತ್ತು. ಗಾಯತ್ರಿಯ ಮನಸ್ಸಿನಲ್ಲಿ ಒಂದು ಕನಸಿತ್ತು, ತನಗೆ ಸಮನಾದ ಅಥವಾ ಅದಕ್ಕಿಂತಲೂ ಉತ್ತಮವಾದ ಆರ್ಥಿಕ ಹಿನ್ನೆಲೆಯುಳ್ಳವನನ್ನು ಮದುವೆಯಾಗಬೇಕು. ಆ ಕನಸನ್ನು ನನಸಾಗಿಸಲು ತನ್ನ ತಂದೆಯ ಬಳಿ ಇರುವ ಹಣ ಸಾಕು ಎಂದು ಅವಳಿಗೆ ಖಚಿತವಾಗಿತ್ತು. ಹಾಸನದ ಒಂದು ಸಾಮಾನ್ಯ ಹಳ್ಳಿಯ ಹೆಂಚಿನ ಮನೆಯಲ್ಲಿ ಪುಸ್ತಕಗಳ ನಡುವೆ ತಲೆ ತೂಗುತ್ತಾ ಅರುಣ್ ಕುಳಿತಿದ್ದ. ಪುಸ್ತಕಗಳ ಹಳಸಿದ ವಾಸನೆ ಮತ್ತು ಸೀಮೆಎಣ್ಣೆ ದೀಪದ ಮಂದ ಬೆಳಕು ಮಾತ್ರ ಅವನ ಸ್ನೇಹಿತರಾಗಿದ್ದರು. ಅವನ ತಂದೆ ಕುಮಾರಸ್ವಾಮಿ ಒಬ್ಬ ರೈತ. ಮಳೆ ಮತ್ತು ಭೂಮಿಯನ್ನು ಅವಲಂಬಿಸಿರುವ ಜೀವನ. ಕುಟುಂಬದ ಆದಾಯ ಕಡಿಮೆ ಇತ್ತು. ಆದರೂ ತಮ್ಮ ಮಗನನ್ನು ಒಬ್ಬ ವೈದ್ಯನನ್ನಾಗಿ ಮಾಡಬೇಕು ಎಂಬ ಕನಸು ಅವರ ಕಣ್ಣುಗಳಲ್ಲಿ ಯಾವಾಗಲೂ ಹೊಳೆಯುತ್ತಿತ್ತು. ತಂದೆ ಮತ್ತು ತಾಯಿಯ ಕಷ್ಟಗಳನ್ನು ನೋಡಿಕೊಂಡು ಅರುಣ್ ಬೆಳೆದಿದ್ದ. ಅದು ಅವನನ್ನು ಇನ್ನಷ್ಟು ಕಷ್ಟಪಟ್ಟು ದುಡಿಯುವಂತೆ ಮಾಡಿತು. ಅವನು ಯಾವುದೇ ಟ್ಯೂಷನ್ ಅಥವಾ ಕೋಚಿಂಗ್ ಸೆಂಟರ್ಗೆ ಹೋಗಲಿಲ್ಲ. ಸ್ವತಃ ಓದಿ ಉತ್ತಮ ಅಂಕಗಳೊಂದಿಗೆ ವೈದ್ಯಕೀಯ ಕಾಲೇಜಿಗೆ ಪ್ರವೇಶ ಪಡೆದ. ಸಹಪಾಠಿಗಳು ಆಧುನಿಕ ಸೌಕರ್ಯಗಳು ಮತ್ತು ಐಷಾರಾಮಿ ಜೀವನವನ್ನು ಅನುಭವಿಸುತ್ತಿರುವಾಗ ಅರುಣ್ ಸರಳ ಜೀವನ ನಡೆಸಿದ. ಅವನ ಮನಸ್ಸಿನಲ್ಲಿ ಒಂದೇ ಗುರಿಯಿತ್ತು, ಒಬ್ಬ ವೈದ್ಯನಾಗಿ ತನ್ನ ಕುಟುಂಬವನ್ನು ಉಳಿಸಬೇಕು. ಅರುಣ್ ಬೆಂಗಳೂರಿನ ಮೆಡಿಕಲ್ ಕಾಲೇಜಿನಲ್ಲಿ ಓದುತ್ತಿದ್ದ. ಪರೀಕ್ಷೆಯ ಸಮಯ. ಪುಸ್ತಕಗಳೊಂದಿಗೆ ಕ್ಯಾಂಟೀನ್ನಲ್ಲಿ ಕುಳಿತಿದ್ದಾಗವನ ಸ್ನೇಹಿತನೊಬ್ಬ ಗಾಯತ್ರಿಯನ್ನು ಪರಿಚಯಿಸಿದ. ಇದು ಗಾಯತ್ರಿ, ನಮ್ಮ ಕಾಲೇಜಿನವಳೆ. ಮತ್ತೆ ಬೆಂಗಳೂರಿನ ಒಂದು ದೊಡ್ಡ ಮನೆಯ ಹುಡುಗಿ ಎಂದು ಅವನು ಹೇಳಿದಾಗ ಗಾಯತ್ರಿಯ ಮುಖದಲ್ಲಿ ಒಂದು ತುಚ್ಛಭಾವ ಕಂಡುಬಂತು. ಓಹೊಬ್ಬ ಸಾಮಾನ್ಯನ? ಗಾಯತ್ರಿ ಕೇಳಿದಳು. ಅರುಣ್ ಆಶ್ಚರ್ಯಚಕಿತನಾದ.
ಅವನ ಸರಳತೆ ಅವಳನ್ನು ಆಕರ್ಷಿಸಲಿಲ್ಲ, ಬದಲಾಗಿ ಅಪಹಾಸ್ಯ ಮಾಡಲು ಪ್ರೇರೇಪಿಸಿತು. ಆದರೆ ಅರುಣ್ನ ಸ್ವಭಾವ ಅವಳಿಗೆ ಆಶ್ಚರ್ಯವನ್ನುಂಟು ಮಾಡಿತು. ವೈದ್ಯನಾಗಲು ಅವನ ಕಠಿಣ ಪರಿಶ್ರಮ, ಅವನ ಸರಳ ಆಲೋಚನೆಗಳು. ಅರುಣ್ ಮಾತನಾಡುತ್ತಿರುವಾಗ ಗಾಯತ್ರಿ ಅವನನ್ನು ಗಮನಿಸಿದಳು. ತನ್ನ ಸುತ್ತಮುತ್ತಲಿನ ಶ್ರೀಮಂತರಂತೆ ಅವನು ಇರಲಿಲ್ಲ. ಅರುಣ್ನ ವ್ಯಕ್ತಿತ್ವ ಅವಳಿಗೆ ಹೊಸ ಲೋಕವನ್ನು ತೆರೆಯಿತು. ಅವರು ಸ್ನೇಹಿತರಾದರು. ಸ್ನೇಹ ಬೆಳೆದಂತೆ ಗಾಯತ್ರಿಯ ಮನಸ್ಸೂ ಬದಲಾಯಿತು. ತನ್ನೆಲ್ಲ ಅವಶ್ಯಕತೆಗಳನ್ನು ಪೂರೈಸುವ ಮತ್ತು ಜೊತೆಗಿರುವ ಶ್ರೀಮಂತರ ಬದಲಾಗಿ ಪ್ರಾಮಾಣಿಕವಾಗಿ ಪ್ರೀತಿಸಲು ಅರುಣ್ನಂತಹ ಒಬ್ಬ ಸಾಮಾನ್ಯನ ಅಗತ್ಯ ಅವಳಿಗೆ ಇತ್ತು. ಅವಳು ಅವನ ಸರಳತೆಯನ್ನು ಇಷ್ಟಪಟ್ಟಳು. ಆದರೆ ಅವಳ ಅಹಂಕಾರ ಸಂಪೂರ್ಣವಾಗಿ ಮಾಯವಾಗಿರಲಿಲ್ಲ. ರಘುನಾಥ್ ರಾವ್ ಅವರಿಗೆ ಈ ಸಂಬಂಧ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಸಾಕಷ್ಟು ಹಣ ಮತ್ತು ಪ್ರತಿಷ್ಠೆ ಇಲ್ಲದವನಿಂದ ಏನು ಪ್ರಯೋಜನವಿದೆ ಎಂದು ಅವರು ಕೇಳಿದರು. ಆದರೂ ಗಾಯತ್ರಿಯ ಒತ್ತಾಯಕ್ಕೆ ಮಣಿದು ಅವರು ಈ ಸಂಬಂಧವನ್ನು ಒಪ್ಪಿಕೊಂಡರು. ದೊಡ್ಡ ಶ್ರೀಮಂತರಾದ ಗಾಯತ್ರಿಯ ಮನೆಯವರು ಅರುಣ್ನ ಕುಟುಂಬವನ್ನು ಗೌರವಿಸಲಿಲ್ಲ. ಮದುವೆ ಸಮಾರಂಭ ವೈಭವೋಪೇತವಾಗಿತ್ತು. ಐಷಾರಾಮಿ ಜೀವನದ ಎಲ್ಲಾ ಚಿಹ್ನೆಗಳು ಆ ಮದುವೆಯಲ್ಲಿ ಇದ್ದವು. ಮದುವೆಯ ನಂತರ ಗಾಯತ್ರಿ ಅರುಣ್ನ ಮನೆಗೆ ಸ್ಥಳಾಂತರಗೊಂಡಳು. ಅರಮನೆಯಂತಹ ಬಂಗಲೆಯಿಂದ ಒಂದು ಸಾಮಾನ್ಯ ಹೆಂಚಿನ ಮನೆಗೆ. ಗಾಯತ್ರಿಗೆ ಆ ಜೀವನ ಬೇಸರ ತರಿಸಿತು. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಮನೆ ಕೆಲಸ ಮಾಡುವ ಅರುಣ್ನ ತಾಯಿ, ಬಿಸಿಲು ಮತ್ತು ಮಳೆಯನ್ನು ಸಹಿಸಿಕೊಂಡು ಕೃಷಿ ಕೆಲಸ ಮಾಡುವ ತಂದೆ. ಅದನ್ನೆಲ್ಲ ಗಾಯತ್ರಿಗೆ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಅರುಣ್ನ ಕುಟುಂಬ ಅವಳ ಜೊತೆ ಪ್ರೀತಿ ಮತ್ತು ಗೌರವದಿಂದ ವರ್ತಿಸಿತು. ಆದರೆ ಆ ಪ್ರೀತಿಯನ್ನು ಗಾಯತ್ರಿಗೆ ಅರ್ಥಮಾಡಿಕೊಳ್ಳಲು ಆಗಲಿಲ್ಲ. ನನಗೆ ಇದೆಲ್ಲ ಆಗಲ್ಲ, ಅವಳು ಅರುಣ್ಗೆ ಹೇಳಿದಳು. ನಿನಗೆ ಏನು ಬೇಕು? ಅರುಣ್ ಕೇಳಿದ. ನನಗೆ ನನ್ನ ಹಳೆಯ ಜೀವನವೇ ಸಾಕು. ಮನೆಯೊಳಗೆ ಹವಾನಿಯಂತ್ರಕ ಬೇಕು, ಹೊಸ ಬಟ್ಟೆಗಳು ಬೇಕು, ಫ್ಯಾನ್ಸಿ ಹೋಟೆಲ್ನಲ್ಲಿ ಊಟ ಮಾಡಬೇಕು, ಗಾಯತ್ರಿ ಹೇಳಿದಳು. ಅರುಣ್ ಅವಳಿಗೆ ವಿಷಯಗಳನ್ನು ಅರ್ಥಮಾಡಿಸಲು ಪ್ರಯತ್ನಿಸಿದ. ನಮ್ಮ ಆದಾಯ ಸೀಮಿತವಾಗಿದೆ ಗಾಯತ್ರಿ. ನಾನು ಈಗಷ್ಟೇ ಓದು ಮುಗಿಸಿದ್ದೇನೆ. ನಾವು ಒಟ್ಟಾಗಿ ಕೆಲಸ ಮಾಡಿ ನಿಧಾನವಾಗಿ ಎಲ್ಲವನ್ನೂ ಗಳಿಸಬಹುದು. ಅರುಣ್ನ ಮಾತುಗಳು ಅವಳಿಗೆ ಕೋಪ ತರಿಸಿದವು. ನಿಮ್ಮಂತಹವರ ಸ್ವಭಾವ ಹೀಗೆ. ಶ್ರೀಮಂತರ ಮನೆಯ ಹುಡುಗಿಯನ್ನು ಮದುವೆಯಾಗಿ ಅವರ ಹಣದಿಂದ ಸುಖವಾಗಿರಬಹುದು ಎಂದು ನೀವು ಅಂದುಕೊಂಡಿದ್ದೀರಲ್ಲವೇ? ಅವಳ ಮಾತುಗಳು ಅರುಣ್ನ ಹೃದಯದಲ್ಲಿ ಗಾಯವನ್ನು ಮಾಡಿದವು. ಅವರ ಜಗಳಗಳು ಸಾಮಾನ್ಯವಾದವು. ಅರುಣ್ನ ಮನೆಯಲ್ಲಿ ನೆಮ್ಮದಿ ಕಳೆದುಹೋಯಿತು. ಗಾಯತ್ರಿಗೆ ಬುದ್ಧಿ ಹೇಳಲು ಅರುಣ್ನ ಹೆತ್ತವರು ಪ್ರಯತ್ನಿಸಿದರು, ಆದರೆ ಅವಳು ಅವರನ್ನು ಅವಮಾನಿಸಿದಳು. ನಿಮಗೆಲ್ಲ ಏನು ಗೊತ್ತು ಎಂದು ಅವಳು ಕೇಳಿದಳು. ಬಡವರಾದ ನಿಮಗೆ ನನ್ನ ಜೀವನ ಶೈಲಿ ಅರ್ಥಮಾಡಿಕೊಳ್ಳಲು ಆಗುವುದಿಲ್ಲ.
ಒಂದು ದಿನ ಅರುಣ್ನ ಮನೆಯಲ್ಲಿ ದೊಡ್ಡ ಜಗಳವಾಯಿತು. ಗಾಯತ್ರಿಯ ಅಹಂಕಾರ ಮತ್ತು ದುಂದುವೆಚ್ಚವನ್ನು ಅರುಣ್ನ ಕುಟುಂಬಕ್ಕೆ ಸಹಿಸಲು ಸಾಧ್ಯವಾಗಲಿಲ್ಲ. ನಿಮ್ಮಿಂದಾಗಿ ನನಗೆ ಈ ಮನೆಯಲ್ಲಿ ಬದುಕಲು ಆಗಲ್ಲ, ಗಾಯತ್ರಿ ಕೂಗಿದಳು. ಅರುಣ್ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದ, ಆದರೆ ಅವಳಿಗೆ ಅದರಲ್ಲಿ ಆಸಕ್ತಿಯಿರಲಿಲ್ಲ. ನೀವು ಬಡವರು, ನನ್ನಂತಹ ಒಬ್ಬ ವ್ಯಕ್ತಿಯನ್ನು ನಿಮ್ಮ ಜೀವನದಿಂದ ದೂರ ಇಡುವುದು ಉತ್ತಮ. ಗರ್ಭಿಣಿಯಾಗಿದ್ದ ಗಾಯತ್ರಿ ಅವನನ್ನು, ಅವನ ಕುಟುಂಬವನ್ನು ಇನ್ನಷ್ಟು ಅವಮಾನಿಸಿ ತನ್ನ ಮನೆಗೆ ಹಿಂತಿರುಗಿದಳು. ಅವಳಿಗೆ ಒಂದು ಮಗು ಹುಟ್ಟಿದಾಗಲೂ ಅರುಣ್ಗೆ ಅದು ಗೊತ್ತಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಗಾಯತ್ರಿ ಅರುಣ್ನಿಂದ ವಿಚ್ಛೇದನ ಪಡೆದಳು. ಅರುಣ್ ಸಂಪೂರ್ಣವಾಗಿ ಕುಸಿದುಹೋದ. ಅವನ ಹೃದಯದಲ್ಲಿ ಒಂದು ಶೂನ್ಯತೆ ಅನುಭವವಾಯಿತು. ಬಹಳಷ್ಟು ನಿರೀಕ್ಷೆಗಳೊಂದಿಗೆ ಆರಂಭಿಸಿದ ಜೀವನ ಹೀಗೆ ಅಂತ್ಯಗೊಂಡಿದ್ದಕ್ಕೆ ಅವನಿಗೆ ದುಃಖವಾಯಿತು. ವರ್ಷಗಳು ಕಳೆದವು. ಅರುಣ್ ತನ್ನ ಜೀವನವನ್ನು ಕೆಲಸಕ್ಕಾಗಿಯೇ ಸಮರ್ಪಿಸಿದ. ಅವನು ಒಬ್ಬ ವೈದ್ಯನಾದ. ವಿದೇಶಕ್ಕೆ ಹೋಗುವ ಅವಕಾಶವನ್ನು ಬಿಟ್ಟು ಕರ್ನಾಟಕದಲ್ಲಿಯೇ ಉಳಿದ. ಅವನು ಬೆಂಗಳೂರಿನ ಒಂದು ಪ್ರಸಿದ್ಧ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ. ಅವನ ಸರಳತೆ ಮತ್ತು ಸಾಮರ್ಥ್ಯದಿಂದಾಗಿ ಅವನು ಜನರ ನಡುವೆ ಬಹಳ ಪ್ರೀತಿಪಾತ್ರನಾದ. ಅದೇ ಸಮಯದಲ್ಲಿ ಗಾಯತ್ರಿ ತನ್ನ ಮಗನೊಂದಿಗೆ ಐಷಾರಾಮಿ ಜೀವನ ನಡೆಸಿದಳು. ಹಣಕ್ಕೆ ಯಾವುದೇ ಕೊರತೆಯಿರಲಿಲ್ಲ. ಆದರೂ ಅವಳಿಗೆ ಏನೋ ಕಳೆದುಹೋದಂತೆ ಅನಿಸಿತು. ಆಕೆಯ ಬಳಿ ಎಲ್ಲವೂ ಇತ್ತು, ಆದರೆ ಆಕೆಯ ಜೀವನಕ್ಕೆ ಒಂದು ಪೂರ್ಣತೆ ಇರಲಿಲ್ಲ. ಒಂದು ದಿನ ಗಾಯತ್ರಿಯನ್ನು ಎರಡನೇ ಹೆರಿಗೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ತೀವ್ರ ನೋವಿನಲ್ಲಿ ಅವಳು ಅಳುತ್ತಿದ್ದಳು. ವೈದ್ಯರು ಆಕೆಯ ಕೋಣೆಗೆ ಬಂದಾಗ ಅವಳು ಆಘಾತಕ್ಕೊಳಗಾದಳು. ಅದು ಅರುಣಾಗಿದ್ದ. ಅವನ ಸರಳತೆ ಹಾಗೆಯೇ ಉಳಿದಿತ್ತು. ಆದರೆ ಅವನು ಒಬ್ಬ ಸಾಮಾನ್ಯನಾಗಿರಲಿಲ್ಲ, ಬದಲಾಗಿ ಹೆಸರಾಂತ ವೈದ್ಯನಾಗಿದ್ದ. ಅರುಣ್ ಅವಳನ್ನು ನೋಡಿದರೂ ಏನೂ ಹೇಳಲು ಹೋಗಲಿಲ್ಲ. ಅವನು ಅವಳಿಗೆ ಚಿಕಿತ್ಸೆ ನೀಡಿದ. ಅರುಣ್ ಬಹಳ ಹೊತ್ತು ಅವಳ ಹತ್ತಿರ ನಿಲ್ಲಲಿಲ್ಲ. ತನ್ನ ಮಾಜಿ ಪತ್ನಿಯ ನೋವು ಅವನಿಗೆ ದುಃಖ ತಂದಿತು. ಡಾಕ್ಟರ್, ನನಗೆ ಸಹಿಸಲು ಆಗುತ್ತಿಲ್ಲ, ನೋವಿನಲ್ಲಿ ಅವಳು ಅರುಣ್ಗೆ ಹೇಳಿದಳು. ಅರುಣ್ ಅವಳನ್ನು ಸಮಾಧಾನಪಡಿಸಿದ. ಹೆರಿಗೆಯ ಸಮಯದಲ್ಲಿ ಗಾಯತ್ರಿಗೆ ತೀವ್ರ ರಕ್ತಸ್ರಾವವಾಯಿತು. ವೈದ್ಯರು ಅವಳಿಗೆ ತಕ್ಷಣ ರಕ್ತ ನೀಡಬೇಕು ಎಂದು ಹೇಳಿದರು. ಆದರೆ ಅವಳ ರಕ್ತದ ಗುಂಪು ಓ ರಕ್ತನಿಧಿಯಲ್ಲಿ ಲಭ್ಯವಿರಲಿಲ್ಲ. ಅರುಣ್ ತಕ್ಷಣ ತನ್ನ ರಕ್ತದ ಗುಂಪನ್ನು ದಾಖಲಿಸಿದ. ನನ್ನ ರಕ್ತದ ಗುಂಪು ಓ ಆಗಿದೆ, ನಾನು ರಕ್ತ ನೀಡುತ್ತೇನೆ. ವೈದ್ಯರು ಆಶ್ಚರ್ಯದಿಂದ ಅರುಣ್ನನ್ನು ನೋಡಿದರು. ಸರ್, ಇದು ತುರ್ತು ಪರಿಸ್ಥಿತಿ. ನನಗೆ ಗೊತ್ತು, ಅರುಣ್ ಹೇಳಿದ. ಅವಳು ನನ್ನ ಮಾಜಿ ಪತ್ನಿ. ರಕ್ತ ಕೊಟ್ಟು ಗಾಯತ್ರಿಯ ಜೀವವನ್ನು ಉಳಿಸಿದ. ಹೆರಿಗೆಯ ನಂತರ ಗಾಯತ್ರಿ ಕಣ್ಣು ತೆರೆದಳು. ಅರುಣ್ ಅವಳ ಪಕ್ಕದಲ್ಲಿ ನಿಂತಿದ್ದ. ಅರುಣ್, ನನ್ನನ್ನು ಉಳಿಸಿದ್ದು ನೀವೇನಾ? ಅವಳು ಕೇಳಿದಳು. ಅರುಣ್ ಏನನ್ನೂ ಹೇಳಲಿಲ್ಲ. ಗಾಯತ್ರಿಯ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದವು. ಅವಳಿಗೆ ಎಲ್ಲವೂ ಅರ್ಥವಾಯಿತು. ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆ ಎಂದು ಅವಳಿಗೆ ಅರ್ಥವಾಯಿತು.
ನನ್ನನ್ನು ಕ್ಷಮಿಸು ಅರುಣ್, ನಾನು ನಿಮ್ಮ ಜೊತೆ ಮಾಡಿದ್ದೆಲ್ಲವೂ ತಪ್ಪು. ನನ್ನ ಅಹಂಕಾರದಿಂದಾಗಿ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮನಸ್ಸನ್ನು ನೋಯಿಸಿದೆ. ನಾನು ಹಣಕ್ಕೆ ಕೊಟ್ಟ ಪ್ರಾಮುಖ್ಯತೆಯನ್ನು ಸಂಬಂಧಗಳಿಗೆ ಕೊಡಲಿಲ್ಲ. ಅವಳ ಮಾತುಗಳು ಅರುಣ್ನ ಮನಸ್ಸಿಗೆ ನೋವುಂಟು ಮಾಡಿದವು. ಈಗ ಇದೆಲ್ಲ ಏಕೆ ಹೇಳುತ್ತೀಯಾ ಗಾಯತ್ರಿ? ಅರುಣ್ ಕೇಳಿದ. ನಮಗೆ ಎಲ್ಲವೂ ಕಳೆದು ಹೋಗಿದೆ. ಗಾಯತ್ರಿಗೆ ತುಂಬಾ ದುಃಖವಾಯಿತು. ನನಗೆ ನನ್ನ ಹಳೆಯ ತಪ್ಪುಗಳನ್ನು ಸರಿಪಡಿಸಬೇಕು ಅರುಣ್. ನನಗೆ ನನ್ನ ಪತಿ ಮತ್ತು ಮಗು ಬೇಕು. ದಯವಿಟ್ಟು ನನ್ನನ್ನು ಮತ್ತೆ ಸ್ವೀಕರಿಸಿ. ಅರುಣ್ ಅವಳನ್ನು ನೋಡಿದ. ಅವಳ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಬಂದಿತ್ತು. ಗಾಯತ್ರಿಯ ಕಣ್ಣುಗಳಲ್ಲಿ ಪಶ್ಚಾತ್ತಾಪ ತುಂಬಿರುವುದನ್ನು ನೋಡಿದ. ಅವನ ಮನಸ್ಸಿನಲ್ಲಿ ತುಂಬಾ ನೋವಿತ್ತು. ಆದರೂ ಆ ನೋವನ್ನು ಮರೆತು ಗಾಯತ್ರಿಯನ್ನು ಮತ್ತೆ ಸ್ವೀಕರಿಸಲು ನಿರ್ಧರಿಸಿದ. ಅವನು ಹಾಗೆ ಮಾಡಿದ್ದು ಅವರಿಗೆ ಹುಟ್ಟಿದ ಮಗುವಿನ ಭವಿಷ್ಯವನ್ನು ನೆನಪಿಟ್ಟುಕೊಂಡಷ್ಟೇ. ಗಾಯತ್ರಿ ತನ್ನ ಪತಿಮಗು ಮತ್ತು ಕುಟುಂಬದೊಂದಿಗೆ ಹೊಸ ಜೀವನ ಆರಂಭಿಸಿದಳು. ಈ ಬಾರಿ ಅವಳು ಅಹಂಕಾರಿಯಾಗಿರಲಿಲ್ಲ. ಅರುಣ್ ಮತ್ತು ಅವನ ಹೆತ್ತವರ ಪ್ರೀತಿಯನ್ನು ಅವಳು ಅರ್ಥಮಾಡಿಕೊಂಡಳು. ಹಣಕ್ಕಿಂತಲೂ ಸಂಬಂಧಗಳು ಹೆಚ್ಚು ಅಮೂಲ್ಯವಾದವು ಎಂದು ಅವಳು ಅರ್ಥಮಾಡಿಕೊಂಡಳು. ಹಳೆಯ ತಪ್ಪುಗಳನ್ನು ಸರಿಪಡಿಸಿ ಅವಳು ಅರುಣ್ನ ಮನೆಯಲ್ಲಿ ಸಂತೋಷದಿಂದ ಬದುಕಿದಳು. ಹಣದ ಕಾರಣಕ್ಕೆ ಒಬ್ಬ ವ್ಯಕ್ತಿ ಮತ್ತು ಅವನ ಕುಟುಂಬವನ್ನು.